ಹಲೋ ವೀಕ್ಷಕರೇ, ಎಲ್ಲರಿಗೂ ನಮಸ್ಕಾರ. ನೀವು ನೋಡ್ತಾ ಇದ್ದೀರಾ Lucky Prashant YouTube ಚಾನಲ್ನ. ಸ್ನೇಹಿತರೆ, ಇನ್ನೋಡಿ ಈ ಒಂದು gruhalakshmi yojana ಗೆ ಸಂಬಂಧಿಸಿದಂತೆ ಒಂದು ಹೊಸ ಅಪ್ಡೇಟ್ ಬಂದಿದೆ. ಅದರ ಬಗ್ಗೆ ನಿಮಗೆ ಈ ಒಂದು ವಿಡಿಯೋದಲ್ಲಿ ಸಂಪೂರ್ಣವಾಗಿ ತಿಳಿಸುತ್ತೇನೆ. ಅದಕ್ಕಿಂತ ಮುಂಚೆ ನಮ್ಮ ಒಂದು ಚಾನಲನ್ನು ಮೊದಲ ಬಾರಿಗೆ ನೋಡುತ್ತಿದ್ದರೆ ಒಂದು ಲೈಕ್ ಮಾಡಿ, ಹಾಗೂ ಇನ್ನೂ ಯಾರು ನಮ್ಮ ಒಂದು ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ನಾನು ಹಾಕುವ ಎಲ್ಲ ವೀಡಿಯೋಸ್ಗಳು ನಿಮ್ಮ ಒಂದು ಮೊಬೈಲ್ಗೆ ನೋಟಿಫಿಕೇಷನ್ ಬರಲು ನೋಟಿಫಿಕೇಷನ್ ಬೆಲ್ ಒತ್ತಿ ಅಥವಾ ಬೆಲ್ ಐಕನ್ ಒತ್ತಿ ಆಲ್ ಅಂತ ಸೆಲೆಕ್ಟ್ ಮಾಡ್ಕೊಳ್ಳಿ ಸ್ನೇಹಿತರೆ. ಮತ್ತೇಕೆ ತಡ, ಮೇನ್ ಟಾಪಿಕ್ಗೆ ಹೋಗೋಣ ಬನ್ನಿ ಸ್ನೇಹಿತರೆ. ಅದಕ್ಕಿಂತ ಮುಂಚೆ ನಿಮ್ಮ ಹತ್ರ ಒಂದೇ ಒಂದು ಚಿಕ್ಕ ರಿಕ್ವೆಸ್ಟು, ಅದು ಏನೆಂದರೆ, ಮತ್ತೊಂದು ಸಲ ಹೇಳ್ತಾ ಇದ್ದೀನಿ ಸ್ನೇಹಿತರೆ, ಈ ಒಂದು ವಿಡಿಯೋಗೆ ಒಂದೇ ಒಂದು ಲೈಕ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಹಾಗೂ ನಾನು ಹೇಳುವ ಮಾಹಿತಿ ನಿಮಗೆ ಸಂಪೂರ್ಣವಾಗಿ ಅರ್ಥವಾಗಬೇಕೆಂದರೆ ಈ ಒಂದು ವಿಡಿಯೋವನ್ನು ಯಾವುದೇ ರೀತಿಯಿಂದ ಸ್ಕಿಪ್ ಮಾಡದೆ ಕೊನೆಯವರೆಗೂ ನೋಡಿ ಸ್ನೇಹಿತರೆ. ಕೊನೆಯವರೆಗೂ ನೋಡಿ, ಕೊನೆಯವರೆಗೂ ನೋಡಿ, ಕೊನೆಯವರೆಗೂ ನೋಡಿ. ಈ ಒಂದು gruhalakshmi yojana ಗೆ ಸಂಬಂಧಿಸಿದಂತೆ ಹಾಗೂ ಮಾನ್ಯ ಮುಖ್ಯಮಂತ್ರಿಗಳಾದ ಸಿದ್ದರಾಮಯ್ಯನವರು 5 ಗ್ಯಾರಂಟಿ ಯೋಜನೆ ಜಾರಿಗೆ ತಂದರು. ಹಂತ ಹಂತವಾಗಿ ಆ ಒಂದು ಯೋಜನೆಗಳಿಗೆ ಸಂಬಂಧಿಸಿದಂತೆ ಒಂದು ಕುಂದುಕೊರತೆಗಳನ್ನು ನಿವಾರಿಸಲು ಒಂದು ಕಾರ್ಯಕ್ರಮವನ್ನು ನಡೆಸಿಕೊಡಲಾಗುತ್ತದೆ ಇತ್ತೀಚೆಗೆ. ಆ ಒಂದು ಕಾರ್ಯಕ್ರಮ ಯಾವುದಂತ ನಿಮಗೆ ಈ ಒಂದು ವಿಡಿಯೋದಲ್ಲಿ ತಿಳಿಸಿಕೊಡುತ್ತೇನೆ. ಆ ಒಂದು ಕಾರ್ಯಕ್ರಮ ಯಾವುದೆಂದರೆ, ದಿನಾಂಕ 8/2/2024, ಅಂದರೆ ನಾಳೆ ಈ ಒಂದು janaspandana karyakrama ಅಂತ ಮಾನ್ಯ ಮುಖ್ಯಮಂತ್ರಿಗಳಾದ ಸಿದ್ದರಾಮಯ್ಯನವರು ಈ ಒಂದು ಕಾರ್ಯಕ್ರಮವನ್ನು ನಡೆಸಲಾಗುತ್ತದೆ. ಎಲ್ಲೆಂದರೆ ನಮ್ಮ ಸಿಲಿಕಾನ್ ಸಿಟಿಯಾದ ಬೆಂಗಳೂರಿನಲ್ಲಿರುವಂತಹ ವಿಧಾನಸೌಧದ ಮುಂದುಗಡೆ ಈ ಒಂದು ಕಾರ್ಯಕ್ರಮವನ್ನು ನಡೆಸಲಾಗುತ್ತದೆ. ಈ ಒಂದು ಕಾರ್ಯಕ್ರಮದಲ್ಲಿ ಯಾವುದೇ ಒಂದು ರೀತಿಯ ಒಂದು 5 ಗ್ಯಾರಂಟಿ ಯೋಜನೆಗಳಿದಾವಲ್ಲ, ಈ ಒಂದು ಯೋಜನೆ ಸಂಬಂಧಿಸಿದಂತೆ ನಿಮಗೆ ಯಾವುದೇ ರೀತಿಯ ಒಂದು ಸಮಸ್ಯೆಗಳಿದ್ದರೆ ಈ ಒಂದು ಸ್ಕ್ರೀನ್ ಮೇಲೆ ಕಾಣಿಸುವಂತಹ 1902 ನಂಬರ್ಗೆ ನೀವು ರಿಜಿಸ್ಟ್ರೇಷನ್ ಆಗಿ ನೀವು ಒಂದು ಕಾಲ್ ಮಾಡುವ ಮುಖಾಂತರ ಈ ಒಂದು ನಿಮ್ಮ ಒಂದು ಸಮಸ್ಯೆಗಳಿಗೆ ಪರಿಹಾರವನ್ನು ಉಚಿತವಾಗಿ ಪಡೆಯಬಹುದು. ನೆಕ್ಸ್ಟ್ ನೋಡಲಿ ಸ್ನೇಹಿತರೆ, ಈ ಒಂದು gruhalakshmi yojana ಸಂಬಂಧಿಸಿದಂತೆ ಒಂದು ಹೊಸ ಅಪ್ಡೇಟ್ ಅಂತ ಹೇಳಿದ್ನಲ್ಲ, ಆ ಒಂದು ಅಪ್ಡೇಟ್ ಏನೆಂದರೆ, ನಾರ್ಮಲಾಗಿ ಕೆಲವೊಬ್ರು ಕೇಳ್ತಾ ಇದ್ದರು, ಸರ್ ಇನ್ನು 6ನೇ ಕಂತಿನ ಹಣವು ಬಂದಿಲ್ಲ, ಯಾವಾಗ ಬರುತ್ತೆ ಸರ್ ಅಂತ. ನೀವು ಯಾವುದೇ ರೀತಿಯಿಂದ ಭಯಪಡಬೇಡಿ. ಈ ಒಂದು ಅಮೌಂಟು ಹಂತ ಹಂತವಾಗಿ ನಿಮ್ಮ ಒಂದು ಅಕೌಂಟಿಗೆ ಹಾಕಲಾಗುತ್ತದೆ. ಅಂದರೆ ಕಾಮನ್ನಾಗಿ ಈಗ 1ನೇ ಕಂತಿನಿಂದ 5ನೇ ಕಂತಿನವರೆಗೆ ಮಾತ್ರ ಈ ಹಿಂದೆ ಈ ಒಂದು ಅಮೌಂಟನ್ನು ಬಿಡುಗಡೆ ಮಾಡಲಾಗಿತ್ತು. ಆದರೆ ಈಗ 6ನೇ ಕಂತಿನ ಹಣವನ್ನು ಇನ್ನೂ ಬಿಡುಗಡೆ ಮಾಡಿಲ್ಲ. ಈ ಒಂದು ಆರ್ಥಿಕ ಇಲಾಖೆ ಕಡೆಯಿಂದ ಈ ಒಂದು ಅಮೌಂಟನ್ನು ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಇಲಾಖೆ ಟ್ರಾನ್ಸ್ಫರ್ ಮಾಡಲಾಗುತ್ತೆ. ನಂತರ ಈ ಒಂದು ಅಮೌಂಟನ್ನು ನಿಮ್ಮ ಒಂದು ಅಕೌಂಟ್ಗೆ DBT push ಮಾಡೋದ್ರ ಮುಖಾಂತರ ಹಾಕಲಾಗುತ್ತದೆ. ಸದ್ಯಕ್ಕೆ ಈ ಒಂದು ಅಮೌಂಟು ಈ ವಾರ ಬರುವುದಿಲ್ಲ, ನೆಕ್ಸ್ಟ್ ವಾರ ಈ ಒಂದು ಅಮೌಂಟನ್ನು ನಿಮ್ಮ ಒಂದು ಅಕೌಂಟಿಗೆ ಹಾಕಲಾಗುವುದು ಅಂತ ಈ ಒಂದು ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಇಲಾಖೆಯ ಕಡೆಯಿಂದ ಬಂದಂತಹ ಮಾಹಿತಿಯಾಗಿರುತ್ತೆ. ಇನ್ನು ಕೆಲವೊಬ್ಬರು ಕೇಳ್ತಾ ಇದ್ರು, ಸರ್ 5ನೇ ಕಂತಿನ ಹಣವು ಬಂದಿಲ್ಲ ಸರ್ ನಮಗಂತ. ನೀವು ಯಾವುದೇ ರೀತಿಯಿಂದ ಭಯಪಡಬೇಡಿ. ನಿಮಗೆ 5ನೇ ಕಂತಿನ ಹಣವು ಬಂದಿಲ್ಲ ಅಂದರೆ 5 ಮತ್ತು 6ನೇ ಕಂತಿನ ಹಣವು ಒಂದೇ ಸತಿಗೆ ನಿಮ್ಮೊಂದು ಅಕೌಂಟಿಗೆ ಹಾಕಲಾಗುತ್ತೆ ಸ್ನೇಹಿತರೆ.
ಹಾಗೂ ಈ ಒಂದು ವಿಡಿಯೋವನ್ನು ನೀವು ಕೊನೆಯವರೆಗೂ ನೋಡಿದ್ದಕ್ಕಾಗಿ ಹೃದಯಪೂರ್ವಕ ಧನ್ಯವಾದಗಳು. ಈ ಒಂದು gruhalakshmi yojana ಸಂಬಂಧಿಸಿದಂತೆ ಅನ್ನಭಾಗ್ಯ ಇತರೆ ಯಾವುದೇ ರೀತಿಯ ಡೌಟ್ಸ್ ಇದ್ದರೆ ಈ ಒಂದು ಕಾಮೆಂಟ್ ಮೂಲಕ ತಿಳಿಸಿ. ನಾನು ಮುಂದಿನ ವಿಡಿಯೋದಲ್ಲಿ ನಿಮಗೆ ಸಂಪೂರ್ಣವಾಗಿ ಮಾಹಿತಿಯನ್ನು ತಿಳಿಸಿಕೊಡೋಕ್ಕೆ ಪ್ರಯತ್ನಿಸುತ್ತೇನೆ. Thank you.